ನಮಸ್ಕಾರ. ನಮ್ಮ ಏರಿಯಾ ಗಣೇಶನ ಪ್ರಿಪ್ರೇಷನ್ ಯಾವ ರೀತಿ ನಡೆಯುತ್ತಾ ಇದೆ ಬನ್ನಿ ನೋಡ್ಕೊಂಡು ಬಂದ್ಬಿಡೋಣ. ನೋಡಿ, ಸಾರಿಗೆ ಹಸಿಕಾಯಿ ಮಾಡ್ಕೊಂಡಿದ್ದಾರೆ, ಶುಂಠಿ ಬೆಳ್ಳುಳ್ಳಿ ಹೆಚ್ಕೊಂಡಿದ್ದಾರೆ, ಈರುಳ್ಳಿ, ಹಾಗೆ ಕಾಯಿ ತುರಿತಾ ಇದ್ದಾರೆ, ಕೊತ್ತಂಬರಿ ಸೊಪ್ಪು. ನಾವು ಏನೇ ತಿಪ್ಪರ್ಲಾಗ ಹಾಕಿ ಹೆಣ್ಮಕ್ಳು ಅಡುಗೆ ಮಾಡ್ತೀವಿ ಅಂದ್ರೂ ಸಾವಿರಾರು ಗಂಟ್ಲಿ ಅಡುಗೆ ಮಾಡೋಕ್ಕೆ, ಜನಕ್ಕೆ ಅಡುಗೆ ಮಾಡೋಕ್ಕೆ ಗಂಡ್ಮಕ್ಳೇ ಬೇಕಾಗುತ್ತೆ. ನೋಡಿ, ಇವರು ಅಣ್ಣ ಗೋಧಿ ಹುಗ್ಗಿ ಕೈಯಾಡ್ತಾ ಇದ್ದಾರೆ, ಬೆಲ್ಲ ಹಾಕಿತ್ತು. ಈ ಥರ ಎರಡೆರಡು ಪಾತ್ರೆ ಮೂರು ಮೂರು ಪಾತ್ರೆ ಮಾಡಿಟ್ಟಿದ್ರು ನೋಡಿರಿ. ಸಾಯಂಕಾಲದಷ್ಟೊತ್ತಿಗೆ ಎಲ್ಲ ಖಾಲಿ ಆಯಿತು. ಸುಮಾರು ಜನ ಊಟ ಮಾಡಿದರು. ಬದನೆಕಾಯಿ ಕಡಲೆಕಾಳು ಪಲ್ಯ ಮಾಡಿದರು. ನೋಡಿ, ಇದು ಸಾರು ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದಾರೆ ಅಂದ್ಕೊಂಡೇಳಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಈ ಸಲ ನಮ್ಮ ಏರಿಯಾದಲ್ಲಿ ಗಣೇಶನ ಹಬ್ಬ. ಇದು ನಮ್ಮನೆ ಪಕ್ಕನೇ ಸಂಧಿ, ಅಲ್ಲಿ ಮಾಡ್ತಾಯಿದ್ರು. ನೋಡಿ, ಅನ್ನ ರೆಡಿಯಾಗಿದೆ. ದೊಡ್ಡ ಪಾತ್ರೆ, ಈ ಥರ ಮೂರು ಪಾತ್ರೆ ಮಾಡಿದ್ರು ಅವ್ರು ಅನ್ನನ. ಮಜ್ಜಿಗೆ ತೋರಿಸಿದ್ದೆ ನಾನು ನಿಮಗೆ. ಈ ಪಾಪು ನೋಡಿ ಮನೇಲಿ ತುಂಬ ಹಠ ಮಾಡ್ತಿತ್ತಂತೆ, ಅದಕ್ಕೆ ಅವರಮ್ಮ ಇಲ್ಲಿ ಕರ್ಕೊಂಬಂದು ಊಟ ಮಾಡಿಸ್ತಾ ಇದ್ರು ಗಣೇಶನ ಪ್ರಸಾದನ. ಜನ ನೋಡಿ ಎಲ್ಲ ಪಾಪು ಸುಮ್ಮನೆ ಹಠ ಮಾಡ್ದೇ ಊಟ ಮಾಡ್ತಾಯಿತ್ತು. ಮಕ್ಕಳು ಇರಬೇಕಂತಾರಲ್ಲ ಮನೆ ತುಂಬ, ಆ ರೀತಿ. ಸ್ನೇಹಿತರೆ ಬನ್ನಿ, ಈಗ ಯಾವ ರೀತಿ ಊಟ ಬಡಿಸ್ತಾ ಇದ್ದಾರೆ ಅಂತಂದೇಳಿ ತೋರಿಸ್ತೀನಿ. ನೋಡಿ, ಕ್ಯೂ ಸಿಸ್ಟಮ್ನಲ್ಲಿ ಪಲಾವು, ಗೋಧಿ ಹುಗ್ಗಿ, ಮುಳಗ ಪಲ್ಯ, ಉಪ್ಪಿನಕಾಯಿ ಬಡಿಸ್ತಾ ಇದ್ರು. ಚೆನ್ನಾಗಿತ್ತು. ಕೆಲವರು ಬಾಕ್ಸ್ ತೊಗೊಂಬರ್ತಿದ್ರಪ್ಪ, ಅದೇನು ಕರ್ಮನ ಏನೋ ಗೊತ್ತಿಲ್ಲ. ಎಲ್ಲರೂ ಊಟ ಮಾಡಲಿ ಅಂತಂದೇಳಿ ಹಾಕ್ಸೋದಿಲ್ಲ, ದೊಡ್ಡ ದೊಡ್ಡ ಬಾಕ್ಸ್ ಹಿಡ್ಕೊಂಬಂದ್ಬಿಡ್ತಾರೆ. ಏನೋ ಒಯ್ದ್ರೆ ಪರವಾಗಿಲ್ಲ, ಇಷ್ಟಿಷ್ಟೇ ಒಯ್ದ್ರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಬಾಕ್ಸ್ ಹಿಡ್ಕೊಂಬಂದಿದ್ರು. ನೋಡಿ, ಮೆನು ಯಾವ ರೀತಿ ಇತ್ತು ಅಂದ್ಕೊಂಡೇಳಿ ಪಲಾವು, ಹಪ್ಪಳ ಸಂಡ್ಗಿ, ಉಪ್ಪಿನಕಾಯಿ, ಗೋಧಿ ಹುಗ್ಗಿ, ಗೋಧಿ ಪಾಯಸ, ಹಾಗೆ ಬದನೆಕಾಯಿ ಪಲ್ಯ, ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಇಷ್ಟಿತ್ತು ನೋಡಿ. ಹಾಗೆ ಬನ್ನಿ, ನಮ್ಮ ಏರಿಯಾದಲ್ಲಿ ಯಾವ ರೀತಿ ನೋಡಿ ಅಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಗಂಡು ಮಕ್ಕಳೆಲ್ಲ. ಗಂಡು ಹುಡುಗರು ಇರಬೇಕು, ಗಂಡು ಹುಡುಗರಿದ್ರೇ ಕೆಲಸ ಆಗೋದು. ಕ್ಯೂ ಸಿಸ್ಟಮ್ನಲ್ಲಿ ನನ್ನ ಮೇಲೆ ವಯರ್ ಇರೋದ್ರಿಂದ ವಿಡಿಯೋ ಎಷ್ಟು ಇದಾಯಿತು, ಖರಾಬಾಯಿತು ಅನಿಸುತ್ತೆ ಇದು ವಿಡಿಯೋ. ಸ್ನೇಹಿತರೆ, ನಮ್ಮ ಏರಿಯಾದಲ್ಲಿ ಏನೇನು ಚಟುವಟಿಕೆ ನಡೀತಿತ್ತು ಅಂದ್ಕೊಂಡು ಹೇಳಿ 2 ದಿನದಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಂಡಿನಿ. ಇಷ್ಟವಾದ ತಕ್ಷಣವೇ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಆಗದೆ ಇರೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ. ನಮಸ್ಕಾರಗಳು.